ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕಳಶವನ್ನು lakshmi ದೇವರ ರೂಪದಲ್ಲಿ ಪೂಜೆ ಮಾಡ್ತೀವಿ. ಹಾಗಿದ್ರೆ ಕಲಶ ಪೂಜೆ ಮಾಡುವುದು ಹೇಗೆ, ಹಾಗೆ ಕಲಶ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ ನಿವಾರಣೆಯಾಗುತ್ತೆ. ಕಲಶ ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ, ಹಾಗೆ ಕಲಶ ಪೂಜೆ ಮಾಡೋದಕ್ಕೆ ಯಾವ ಪೂಜೆ ಸಾಮಗ್ರಿ ಬೇಕು ಮತ್ತು ಇದರ ಮಹತ್ವವೇನು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕೆಲವರು ಕಳಶವನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜಿಸಿದರೆ ಇನ್ನು ಕೆಲವರು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಕಳಶವನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ಹೌದಲ್ವಾ? ಕೆಲವರು ಮಾತ್ರ ಹಬ್ಬ ಹರಿದಿನ ಬಂದರೆ ಮಾತ್ರ ಕಳಶನ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಈ ಒಂದು ಕಳಶ ಪೂಜೆಯ ಪ್ರಯೋಜನ ಏನು, ಹಾಗೆ ಯಾವ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡೋದಾದರೆ, ನಮ್ಮ ಪೂರ್ವಜರ ಕಾಲದಿಂದಲೂ ಬಂದಿರುವಂತಹ ಬಹಳ ಪ್ರಾಚೀನವಾದ ಭಾರತೀಯ ಧಾರ್ಮಿಕ ಅಭ್ಯಾಸ ಎಂದರೆ ಅದು ಕಲಶ ಪೂಜೆ. ಕಲಶದಲ್ಲಿ lakshmi ದೇವಿಯು ಇರುತ್ತಾಳೆ ಎನ್ನುವ ನಂಬಿಕೆ ಮೊದಲಿನಿಂದಲೂ ನಮ್ಮಲ್ಲಿ ಇದೆ. ಕಲಶವನ್ನು ಹಿತ್ತಾಳೆ ಅಥವಾ ತಾಮ್ರದಿಂದ ಮಾಡಲಾಗುತ್ತದೆ. ಕಲಶವನ್ನು ಪೂಜಿಸೋದು ಹೇಗೆ ಅಂದರೆ, ಹಬ್ಬದ ಆಚರಣೆಗಳ ಸಮಯದಲ್ಲಿ ಕಲಶವನ್ನು ನೀರು, ನಾಣ್ಯಗಳು ಅಥವಾ ಅಕ್ಕಿ ಆಭರಣಗಳಿಂದ ತುಂಬಿ ನಂತರ ತಲೆ ಕೆಳಗಾದಂತೆ ತೆಂಗಿನಕಾಯಿಯನ್ನು ಮೇಲೆ ಇರಿಸಲಾಗುತ್ತದೆ. ಈ ಸಮಯದಲ್ಲಿ ಇದನ್ನು ಪೂರ್ಣ ಕಲಶ ಅಥವಾ ಪೂರ್ಣ ಕುಂಭ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಪೂರ್ಣ ಕಲಶವನ್ನು ದೇವರ ಕೋಣೆಯಲ್ಲಿ ಪ್ರತಿದಿನ ಅಥವಾ ವಿಶೇಷ ಹಬ್ಬದ ಪೂಜೆಗಳಲ್ಲಿ ಮಾತ್ರ ಇಡಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ರೀತಿ ನಾವು ಕಲಶ ಪೂಜೆ ಮಾಡಬೇಕಂದ್ರೆ ಯಾವ ಸಾಮಗ್ರಿಗಳು ಬೇಕಪ್ಪ ಅಂತಂದರೆ, ಕಲಶ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ತುಂಬ ಕಡಿಮೆ. ನೀವು ಪೂಜೆಗೆ ಬಳಸಬೇಕಾದ ವಸ್ತುಗಳು ಹಿತ್ತಾಳೆ ಅಥವಾ ತಾಮ್ರದ ಚೊಂಬು. ನೀವು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಚೊಂಬನ್ನು ಉಪಯೋಗ ಮಾಡಬೇಕಾಗತ್ತೆ ಕಲಶಕ್ಕೆ. ತಾಮ್ರ ಅಥವಾ ಹಿತ್ತಾಳೆಯ ಚೊಂಬು ತುಂಬುವವರೆಗೂ ನೀರು, ನಾಣ್ಯಗಳು, ಅಕ್ಕಿ ಅಥವಾ ಇನ್ನಿತರೆ ಅಮೂಲ್ಯವಾದ ವಸ್ತುಗಳನ್ನು ನೀವು ಹಾಕಬೇಕಾಗತ್ತೆ. ಹಾಗೆ ಕಲಶದ ಮೇಲೆ ಇರಿಸಲು ಮಾವು ಅಥವಾ ವೀಳ್ಯದೆಲೆಗಳನ್ನು ನೀವು ಬಳಸಬೇಕು. ಕಲಶದ ಮೇಲೆ ತೆಂಗಿನಕಾಯಿಯನ್ನು ತಲೆ ಕೆಳಗಾದಂತೆ ಇಡಬೇಕು. ಹೂವುಗಳು ಮತ್ತು ಧೂಪದ್ರವ್ಯದ ತುಂಡುಗಳು, ಆರತಿ ಮಾಡಲು ಕರ್ಪೂರ, ಕೇಸರಿ ಅಥವಾ ಸಕ್ಕರೆ ಪೊಂಗಲ್ನಂತಹ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ನೀವು ಪ್ರಸಾದವಾಗಿ ನೀಡಬೇಕಾಗತ್ತೆ ಕಲಶಕ್ಕೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಥರ ನೀವೇನಾದರೂ ಕಲಶ ಸ್ಥಾಪನೆ ಮಾಡಿ ಪೂಜೆ ಮಾಡಿದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ತೊಂದರೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಕಲಶವನ್ನು ಯಾಕೆ ಅಂದರೆ ಪೂಜೆ ಮಾಡಬೇಕು ಅಂತಂದರೆ, ಕೆಲವು ಆಸೆಗಳನ್ನು ಪೂರೈಸುವ ಸಲುವಾಗಿ ಕಲಶ ಪೂಜೆಯನ್ನು ಮಾಡಲಾಗುತ್ತದೆ. ಇದು ಉತ್ತಮ ಕುಟುಂಬದ ಹಿತದೃಷ್ಟಿ, ಸಂಪತ್ತು, ಉತ್ತಮ ಆರೋಗ್ಯ, ಶಿಕ್ಷಣ, ಮದುವೆ, ಮಕ್ಕಳು, ನ್ಯಾಯಾಲಯದ ಪ್ರಕರಣಗಳಲ್ಲಿ ಗೆಲುವು, ವಿವಿಧ ಪ್ರಯತ್ನಗಳಲ್ಲಿ ಯಶಸ್ಸಿಗಾಗಿ ನೀವು ಕಲಶವನ್ನು ಪೂಜೆ ಮಾಡಬೇಕಾಗತ್ತೆ. ಹಾಗಿದ್ರೆ ಕಲಶದ ಪೂಜೆಯನ್ನು ಮಾಡುವುದು ಹೇಗೆ ಅಂದರೆ, ಕಲಶ ಪೂಜೆ ಮಾಡುವ ವಿಧಾನವು ತುಂಬ ಸರಳ ಇರುತ್ತೆ. ಇದನ್ನು ನೀವು ಮನೆಯಲ್ಲಿಯೇ ಮಾಡಬಹುದು ಅಂತಲೇ ಹೇಳ್ಬೋದು. ಕಲಶದಲ್ಲಿ ದೇವತೆ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಹೀಗಾಗಿ ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ದೇವತೆಯನ್ನು ಆಹ್ವಾನಿಸಿ ನಂತರ ದೇವತೆಗೆ ಪ್ರಾರ್ಥನೆ ಹಾಗೂ ಪೂಜೆಯನ್ನು ಸಲ್ಲಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಲಶ ಪೂಜೆಯನ್ನು ಮಾಡುವುದರಿಂದ ಭಕ್ತರ ಆರಾಧನೆಯ ಅಥವಾ ಭಕ್ತಿಯ ಮೇಲೆ ದೈವಿಕ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆಯಲು ಪಾತ್ರರಾಗುತ್ತೀರಾ. ಕಲಶ ಪೂಜೆಯನ್ನು ಮಾಡೋದ್ರಿಂದ ಮನೆಯು ಪಾವಿತ್ರ್ಯತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಮತ್ತು ನಮ್ಮನ್ನು ದೇವರಿಗೆ ಹತ್ತಿರವಾಗುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಲಶ ಪೂಜೆಯ ವಿಧಾನ ಏನಪ್ಪ ಅಂತಂದರೆ, ಕಲಶ ಪೂಜೆಯನ್ನು ಬೆಳಗ್ಗೆ ಅಥವಾ ಸಂಜೆಯೂ ಸಹ ಮಾಡಬಹುದು. ಪೂಜೆ ಮಾಡುವ ವಿಧಾನ ಏನಪ್ಪ ಅಂತಂದರೆ, ಕಲಶವನ್ನು 21 ದಿನಗಳವರೆಗೆ ಇರಿಸಲು ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಇದಾದ ನಂತರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಕಲಶವಿಡುವ ಸ್ಥಾನದಲ್ಲಿ ಸುಂದರವಾದ ರಂಗೋಲಿಯನ್ನು ಬಿಡಿಸಿ ಮತ್ತು ಚಿಕ್ಕ ಕುರ್ಚಿಯನ್ನು ತೆಗೆದುಕೊಂಡು ಕುರ್ಚಿಯ ಗಟ್ಟಿತನವನ್ನು ಪರಿಶೀಲಿಸಿ ಮತ್ತು ನಂತರ ಅದನ್ನು ಸ್ವಚ್ಛ ಬಿಳಿ ಬಟ್ಟೆಯಿಂದ ಹಾಕಬೇಕಾಗತ್ತೆ. ತೆಂಗಿನಕಾಯಿಗೆ ಅರಿಶಿನ ಮಿಶ್ರಣವನ್ನು ಸುತ್ತಲೂ ಮೆತ್ತಿ ಮತ್ತು ಅದು ಸಂಪೂರ್ಣವಾಗಿ ಅರಿಶಿನದಲ್ಲಿ ಆವರಿಸಿದೆ ಎಂದು ಒಂದ್ಸಲ ನೋಡ್ಕೋಬೇಕಾಗತ್ತೆ. ನಂತರ ಒಣಗಲು ಸ್ವಲ್ಪ ಸಮಯದವರೆಗೆ ಅದನ್ನು ಬಿಡಬೇಕಾಗತ್ತೆ. ತೆಂಗಿನಕಾಯಿಗೆ ಫುಲ್ಲು ಅರಿಶಿನ ಹಾಕಿಬಿಟ್ಟು ಅದನ್ನು ಒಣಗೋದಕ್ಕೆ ನೀವು ಬಿಡಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ತಾಮ್ರ ಅಥವಾ ಹಿತ್ತಾಳೆಯ ಕಲಶದ ಚೊಂಬನ್ನು ತೆಗೆದುಕೊಂಡು ಅದನ್ನು ನೀರು, ನಾಣ್ಯಗಳು ಅಥವಾ ಆಭರಣಗಳಿಂದ ತುಂಬಿಸ್ಬೇಕಾಗತ್ತೆ. ನಂತರ ತುಂಬಿದ ಕಲಶಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಸೇರಿಸಿ ನೀವು ಕಲಶದ ಚೊಂಬನ್ನು ನೀರಿನಿಂದ ತುಂಬಿಸಿದರೆ ಅದರಲ್ಲಿ ಸ್ವಲ್ಪ ತುಳಸಿ ಎಲೆಗಳು ಮತ್ತು ನಾಣ್ಯಗಳನ್ನು ಹಾಕಿ ಮಾವಿನ ಎಲೆ ಅಥವಾ ವೀಳ್ಯದೆಲೆ ತುದಿಯನ್ನು ನೀರಿನಲ್ಲಿ ಅದ್ದಿ ಇರಿಸಿ ಈಗ ಅರಿಶಿನದ ಹಚ್ಚಿದ ತೆಂಗಿನಕಾಯಿಯನ್ನು ನೀವು ಎಲೆಗಳ ಮೇಲೆ ಇರಿಸಿ ನಿಮ್ಮ ಸಂಪೂರ್ಣ ಕಲಶವನ್ನು ಪೂಜಿಸಲು ನೀವು ಸಿದ್ಧರಾಗಬೇಕಾಗತ್ತೆ. ಹಾಗೆ ಪೂರ್ಣ ಕಲಶವನ್ನು ಒಂದು ತಟ್ಟೆಯಲ್ಲಿ ಇರಿಸಿ ಅದರ ಮೇಲೆ ಭತ್ತದ ಧಾನ್ಯಗಳು ಸಮವಾಗಿ ಹರಡಿಕೊಂಡು ತಟ್ಟೆಯನ್ನು ಕುರ್ಚಿಯ ಮೇಲೆ ಇಟ್ಟು ಕಲಶವನ್ನು ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಿಬಿಟ್ಟು ಇದರ ಮುಂದೆ ನೀವು ಆಹ್ವಾನಿಸಲು ಯೋಜಿಸುತ್ತಿರುವ ದೇವರ ಅಥವಾ ದೇವತೆಯ ಚಿತ್ರ ಅಥವಾ ಫೋಟೋ, ವಿಗ್ರಹವನ್ನು ನೀವು ಇರಿಸಬೇಕಾಗತ್ತೆ. ಕಲಶ ಸಿದ್ಧವಾದ ನಂತರ ಅದನ್ನು ಇರಿಸಲಾಗಿದ್ದ ಸ್ಥಳದಲ್ಲಿ 21 ದಿನಗಳವರೆಗೆ ಸರಿಸಲು ಅವಕಾಶ ಕೂಡ ಇರೋದಿಲ್ಲ. ಕಲಶ ವ್ಯವಸ್ಥೆ ಮಾಡಿದ ನಂತರ ನಿಮ್ಮ ಸಂಕಲ್ಪವನ್ನು ನೀವು ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಯಾವುದೇ ದುಃಖ ಆಗಿರ್ಬೋದು, ನಿಮಗೆ ಏನು ಆಸೆ ಈಡೇರಬೇಕು ಅನ್ನೋದನ್ನು ನೀವು ನೆನೆಸ್ಕೋಬೇಕಾಗತ್ತೆ. ಕಲಶ ಪೂಜೆಯ ಉದ್ದೇಶವನ್ನು ನಾವು ದೇವತೆಗೆ ತಿಳಿಸುವ ಪ್ರಕ್ರಿಯೆಯೇ ಸಂಕಲ್ಪ ಮಾಡಿಕೊಳ್ಳೋದು ಅಂತಲೇ ಹೇಳ್ಬೋದು. ಹಾಗೆ ಸಂಕಲ್ಪದ ನಂತರ ದೇವಿಯನ್ನು ಬಹಳ ಸಮರ್ಪಣೆಯೊಂದಿಗೆ ಪೂಜಿಸಬೇಕಾದ ಕಾರಣ ಜಪವನ್ನು ಕೂಡ ನೀವು ಮಾಡಬೇಕಾಗತ್ತೆ. ದೇವತೆಯನ್ನು 108 ಬಾರಿ ಪೂಜಿಸುವುದರೊಂದಿಗೆ ಸಂಬಂಧಿಸಿದ ಮೂಲ ಮಂತ್ರವನ್ನು ಕೂಡ ನೀವು ಪಠನೆ ಮಾಡಬೇಕಾಗತ್ತೆ. ಯಾವ ದೇವರಿಗೆ ಯಾವ ಮಂತ್ರ ಇರುತ್ತೋ ಆ ಮಂತ್ರವನ್ನು ನೀವು ಪಠಿಸಿ ನೀವು ಪ್ರತಿ ಬಾರಿ ಜಪವನ್ನು ಮುಗಿಸಿದಾಗ ಕಲಶಕ್ಕೆ ಅಕ್ಷತೆ ಮತ್ತು ಹೂಗಳನ್ನು ಅರ್ಪಣೆ ಮಾಡಲೇಬೇಕು ಅಂತಲೇ ಹೇಳ್ಬೋದು. ನಂತರ ನೈವೇದ್ಯ ಅಥವಾ ಪ್ರಸಾದವನ್ನು ಕಲಶಕ್ಕೆ ಅರ್ಪಿಸಿ ಕಲಶದ ಮುಂದೆ ನಮ್ರತೆ ಮತ್ತು ಭಕ್ತಿಯಿಂದ ನಮಸ್ಕರಿಸಿ ಈ ವಿಧಾನವನ್ನು 21 ದಿನಗಳವರೆಗೆ ನೀವು ಮುಂದುವರಿಸಬೇಕಾಗತ್ತೆ. ಇದಾದ ನಂತರ 21 ದಿನಗಳ ನಂತರ ಕಲಶವನ್ನು ಅದರ ಸ್ಥಳದಿಂದ ತೆಗೆದು ಕಲಶದಲ್ಲಿರುವ ಶಕ್ತಿಯುತ ನೀರನ್ನು ನಿಮ್ಮ ಮನೆಯ ಸುತ್ತಲೂ ಸಿಂಪಡಿಸಿ ನೀವು ನಾಣ್ಯಗಳನ್ನು ಹಾಕಿದರೆ ಅವುಗಳಲ್ಲಿ ಕೆಲವನ್ನು ತೆಗೆದುಕೊಂಡು ನಿಮ್ಮ ಪರ್ಸ್ ಅಥವಾ ಪೂಜಾ ಪ್ರದೇಶ ಅಥವಾ ಹಣದ ಲಾಕರ್ಗಳಲ್ಲಿ ಇರಿಸಬೇಕಾಗತ್ತೆ. ಇದು ನಿರಂತರವಾಗಿ ಹಣದ ಹರಿವನ್ನು ಉಂಟು ಮಾಡುತ್ತದೆ ಮತ್ತು ಉಳಿದ ನಾಣ್ಯಗಳನ್ನು ದೇವಾಲಯದ ಹುಂಡಿಗೆ ಕೂಡ ನೀವು ಹಾಕ್ಬೋದು, ಇಲ್ಲ ಬಡವರಿಗೆ ದಾನವನ್ನು ಮಾಡ್ಬೋದು. ಹಾಗೆ ಕಲಶದ ಮೇಲೆ ಇರಿಸಿದ ತೆಂಗಿನಕಾಯಿಗೆ ಕಾಯನ್ನು ಬಂದ್ಬಿಟ್ಟು ನೀವು ಪ್ರಸಾದಕ್ಕಾಗಿ ಬಳಸಬಹುದು ಮತ್ತು ಇದನ್ನು ಅಡುಗೆಗೆ ಸಹ ಕೂಡ ಬಳಸಬಹುದು ಅಂತಲೇ ಹೇಳ್ತಿದ್ದಾರೆ. ಪೂಜೆ ತುಂಬ ಸರಳ ಮತ್ತು ಸುಲಭವಾದ್ದರಿಂದ ಯಾರು ಬೇಕಾದರೂ ಕೂಡ ಅದನ್ನು ಮನೆಯಲ್ಲಿ ಕೂಡ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕಳಶಕ್ಕೆ ತಾಮ್ರದ ಅಥವಾ ಹಿತ್ತಾಳೆ ಚೆಂಬನ್ನು ಬಳಸಿ ನೀವು ಕಳಶ ಸ್ಥಾಪಿಸಿ ಪೂಜೆ ಮಾಡಿ ದೇವರಿಗೆ ನೀವೇನಾದರೂ ನಮಸ್ಕಾರ ಮಾಡಿ ನಮ್ಮಲ್ಲಿರುವಂತಹ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆನ ನಿವಾರಣೆ ಮಾಡು, ನಮ್ಮ ಕಷ್ಟಗಳನ್ನು ದೂರ ಮಾಡು ಎಂದು ತಾಯಿ lakshmi ದೇವಿಗೆ ನೀವು ನಮಸ್ಕರಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಣದ ಒಳಹರಿವು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದೆ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.